Constitution begin.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜ, ಜಾತ್ಯತೀತ ಪ್ರಜಾಪ್ರಭುತ್ವದ ರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವಾವಲಂಬನೆ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶ ಏಕತೆ ಮತ್ತು ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ಸಂವಿಧಾನ ಚಳವಳಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಪಾತ್ರ. ಈ ಸಂವಿಧಾನವನ್ನು ನಾವು ಅಂಗೀಕರಿಸಿ ಶಾಸನವಾಗಿ ಉಳಿಸಿಕೊಂಡಿದ್ದೇವೆ.
Hands down. ಸುಭಾಷಿತ: ಸತ್ಯವನ್ನು ಹೇಳಬೇಕು, ಯಾರಿಗೆ ನೋವು ಮಾಡಿದರೂ ಸತ್ಯ ಸತ್ಯವೇ. ಸುಭಾಷಿತ: ಸತ್ಯವನ್ನು ಹೇಳಬೇಕು, ಯಾರಿಗೆ ನೋವು ಮಾಡಿದರೂ ಸತ್ಯ ಸತ್ಯವೇ.
ಮಹಾತ್ಮ ಗಾಂಧೀಜಿ ಮಹಾತ್ಮ ಗಾಂಧೀಜಿಯವರು ಈ ಮಾತನ್ನ ಹೇಳಿರುವಂತದ್ದು. ಇದೆಲ್ಲ ನಾವು ಪಾಲನೆ ಮಾಡಬೇಕು. ಸುಳ್ಳನ್ನ ಹೇಳ್ಬಾರ್ದು. ಯಾರಿಗೆ ಬೇಜಾರಾದ್ರೂ ಪರವಾಗಿಲ್ಲ, ಸುಳ್ಳು ಹೇಳ್ಬಾರ್ದು, ಸತ್ಯನೇ ಹೇಳ್ಬೇಕು. ಅದರಿಂದ ನಮ್ಮ ಜೀವನದಲ್ಲಿ ಒಳ್ಳೆ ರೀತಿಯನ್ನ ಆ ಜೀವನ ಕೌಶಲ್ಯಗಳನ್ನ ಬೆಳೆಸ್ಕೋಬಹುದು. ಓಕೆನಾ?
ವ್ಯವಸ್ಥೆ. ನಿಮ್ಮ ಹೃದಯದ ಬಡಿತಾನ ನೀವು ಯಾವತ್ತಾದ್ರೂ ಗಮನಿಸಿದ್ದೀರಾ? ನೀವು ಸ್ವಲ್ಪ ದೂರ ಓಡಿ ಬಂದ ಮೇಲೆ ಅಥವಾ ನೀವು ಹೆಚ್ಚು ಭಯಪಟ್ಟಾಗ್ಲೂ ನಿಮ್ಮ ಹೃದಯದ ಬಡಿತ ಡಬ್ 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 ಅಂತ ವೇಗವಾಗಿ ಬಡಿತಿರೋದನ್ನ ನೀವು ಖಂಡಿತ ಗಮನಿಸಿದ್ದೀರಾ ಅಲ್ವಾ? ನಿಮ್ಮ ಕೈಗಳನ್ನ ನಿಮ್ಮ ಎದೆ ಮೇಲೆ ಇಟ್ಕೊಳ್ಳಿ. ಎದೆಯ ಯಾವ ಪಕ್ಕದಲ್ಲಿ ಹೃದಯದ ಬಡಿತ ಹೆಚ್ಚು ಸ್ಪಷ್ಟವಾಗಿ ಕೇಳಿಸ್ತಾ ಇದೆ ಗಮನಿಸಿ. ಹಾ, ಎಡಪಕ್ಕದಲ್ಲಿ ಅಲ್ವಾ? ಯಾಕೆಂದ್ರೆ ಎದೆಗೂಡಿನ ಸ್ವಲ್ಪ ಎಡಭಾಗದಲ್ಲಿ ನಿಮ್ಮ ಹೃದಯ ಇದೆ, ಅದಕ್ಕೆ. ಹೋಗ್ಲಿ, ನಿಮ್ಮ ಹೃದಯ ದಿನಕ್ಕೆ ಸುಮಾರು ಎಷ್ಟು ಸಲ ಬಡಿಯುತ್ತೆ ಗೊತ್ತಾ? ದಿನಕ್ಕೆ ಸುಮಾರು ಒಂದು ಲಕ್ಷ ಬಾರಿ. ಅಂದ್ರೆ ಒಂದು ವರ್ಷಕ್ಕೆ ಮೂರೂವರೆ ಕೋಟಿ ಸಲ. ಅಬ್ಬಾ, ಕಷ್ಟಪಟ್ಟು ಸತತವಾಗಿ ಕೆಲಸ ಮಾಡುತ್ತೆ. ಆದ್ರೆ ಹೃದಯ ಯಾಕೆ ಹೀಗೆ ಸತತವಾಗಿ ಬಡಿತಾ ಇರುತ್ತೆ? ನೋಡೋಣ ಬನ್ನಿ. ನಮ್ಮ ಹೃದಯ ನಮ್ಮ ಮುಷ್ಟಿಯಷ್ಟು ಗಾತ್ರ ಇದೆ. ಇದು ಸ್ನಾಯುಗಳಿಂದ ಮಾಡಲ್ಪಟ್ಟಿದೆ. ಇದು ಒಂದು ಪಂಪ್ನ ಹಾಗೆ ಕೆಲಸ ಮಾಡುತ್ತೆ. ಈ ಪಂಪ್ನಿಂದ ರಕ್ತ ದೇಹವನ್ನೆಲ್ಲಾ ಸುತ್ತಿ, ಅಂದ್ರೆ ಪರಿಚಲಿಸಿ ಹಿಂತಿರುಗುತ್ತೆ. ಇದು ಎಲ್ಲಾ ಕಡೆ ಹೋಗುವಾಗ ಆಕ್ಸಿಜನ್ ಮತ್ತು ಇತರ ಪೌಷ್ಟಿಕಾಂಶಗಳನ್ನ ತನ್ನೊಂದಿಗೆ ತೆಗೆದುಕೊಂಡು ಹೋಗಿ ಮತ್ತೆ ಹಿಂತಿರುಗುವಾಗ ಕಾರ್ಬನ್ ಡೈಆಕ್ಸೈಡ್ ನ ತನ್ನೊಂದಿಗೆ ತರುತ್ತೆ. ಈ ರಕ್ತ ಪರಿಚಲನೆ ಮುಂದುವರಿಸೋದಕ್ಕೆ ಈ ಪಂಪ್ ನಿರಂತರವಾಗಿ ಬಡಿತಾನೇ ಇರಬೇಕಾಗುತ್ತೆ. ಹೃದಯದಲ್ಲಿ ನಾಲ್ಕು ಗೂಡುಗಳಿವೆ, ಅಂದ್ರೆ ಕೋಣೆಗಳು. ಬಲಪಕ್ಕದಲ್ಲಿ ಎರಡು, ಎಡಪಕ್ಕದಲ್ಲಿ ಎರಡು. ಅಂದ್ರೆ ಎರಡು ಮೇಲ್ಭಾಗದ್ದು, ಎರಡು ಕೆಳಭಾಗದ್ದು. ಮೇಲ್ಭಾಗದ ಎರಡು ಕೋಣೆಗಳನ್ನ ಹೃತ್ಕರ್ಣ, ಕೆಳಭಾಗದ ಎರಡು ಕೋಣೆಗಳನ್ನ ಹೃತ್ಕುಕ್ಷಿ ಅಂತ ಕರೀತಾರೆ. ಅಂದ್ರೆ ಮೇಲ್ಭಾಗದಲ್ಲಿ ಎಡ ಮತ್ತು ಬಲ ಹೃತ್ಕರ್ಣ, ಕೆಳಭಾಗದಲ್ಲಿ ಏನಂತ ಕರೀತಾರೆ? ಹಾ ಸರಿ, ಎಡ ಮತ್ತು ಬಲ ಹೃತ್ಕುಕ್ಷಿ.
ರಕ್ತನ ಹೃದಯದ ಒಳಕ್ಕೆ ತರೋದಕ್ಕೆ ಮತ್ತು ಹೊರಕ್ಕೆ ಕಳಿಸೋಕೆ ಕೊಳವೆಗಳು ಅಥವಾ ನಳಿಕೆಗಳು ಇರುತ್ತವೆ. ಇವೇ ರಕ್ತನಾಳಗಳು. ಹೃದಯದಿಂದ ಪ್ರಾರಂಭಿಸಿ ಇಡೀ ದೇಹದಲ್ಲಿ ಹರಡಿಕೊಂಡಿರುವ ಸಣ್ಣ ಕೊಳವೆಗಳ ಒಂದು ಜಾಲವೇ ಇದೆ. ಈ ಕೊಳವೆಗಳನ್ನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಸೇರಿಸಿದರೆ ಎಷ್ಟು ಉದ್ದವಾಗಬಹುದು ಊಹಿಸಿ ನೋಡೋಣ. ಸುಮಾರು ಒಂದು ಲಕ್ಷ ಕಿಲೋಮೀಟರ್ಗಳು. ಅಂದ್ರೆ ಇದು ಮುಂಬೈನಿಂದ ದೆಹಲಿಗೆ ಐವತ್ತು ಬಾರಿ ಹೋಗಿ ಬರುವಷ್ಟು ದೂರ. ಇಲ್ಲಿ ನೀಲಿ ಕೊಳವೆಗಳು ಅಶುದ್ಧ ರಕ್ತನ ಸಾಗಿಸೋದನ್ನ ಸೂಚಿಸುತ್ತೆ. ನೀಲಿ ಮತ್ತು ಕೆಂಪು ಬಣ್ಣಗಳನ್ನ ಕೇವಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಮಾತ್ರ ಬಳಸಿದೀವಿ. ದೇಹದೊಳಗೆ ಹೀಗೇನೂ ಕಾಣಿಸೋದಿಲ್ಲ. ಅಶುದ್ಧ ರಕ್ತ ಅಂದ್ರೆ ಅದು ಕಡಿಮೆ ಆಕ್ಸಿಜನ್ ಹೊಂದಿದೆ ಅಂತ ಅರ್ಥ. ಮೇಲ್ಭಾಗದ ಕೊಳವೆ ಈ ರಕ್ತನ ದೇಹದ ಮೇಲ್ಭಾಗದಲ್ಲಿರೋ ತಲೆ ಮತ್ತು ಭುಜಗಳಿಂದ ಕೊಂಡೊಯ್ಯುತ್ತೆ. ಕೆಳಭಾಗದ ನಾಳಗಳು ರಕ್ತನ ಹೊಟ್ಟೆ, ಕಾಲು ಮುಂತಾದ ದೇಹದ ಕೆಳಭಾಗದ ಅಂಗಗಳಿಂದ ಕೊಂಡೊಯ್ಯುತ್ತೆ. ಈ ಎರಡೂ ನಾಳಗಳು ಬಲ ಹೃತ್ಕರ್ಣಕ್ಕೆ ಕಡಿಮೆ ಪ್ರಮಾಣದಲ್ಲಿ ಆಕ್ಸಿಜನ್ ಇರೋ ರಕ್ತವನ್ನು ತಲುಪಿಸುತ್ತೆ. ಈ ಹೃತ್ಕರ್ಣದ ತಳಭಾಗದಲ್ಲಿ ಒಂದು ದ್ವಾರ ಇದೆ. ಇದು ಒಂದು ದಿಕ್ಕಿನಲ್ಲಿ ಮಾತ್ರ ತೆರೆದುಕೊಳ್ಳೋ ಕವಾಟ ಹೊಂದಿದೆ. ಇದಲ್ಲದೆ ಹಲವಾರು ಇಂತಹ ಕವಾಟಗಳಿವೆ. ಈ ಕವಾಟ ಕೆಳಗಿನ ಹೃತ್ಕುಕ್ಷಿ ಹಿಗ್ಗಿದಾಗ ಮಾತ್ರ ತೆರೆದುಕೊಂಡು ಅಶುದ್ಧ ರಕ್ತ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಆಕ್ಸಿಜನ್ ಇರೋ ರಕ್ತವನ್ನ ಹೃತ್ಕುಕ್ಷಿಗೆ ರವಾನಿಸುತ್ತೆ. ಇದಲ್ಲದೆ ಅಶುದ್ಧ ರಕ್ತ ಪುನಃ ಹೃತ್ಕರ್ಣಕ್ಕೆ ಹಿಂದಿರುಗದಂತೆ ಈ ಕವಾಟ ಮುಚ್ಚಿಕೊಂಡ್ಬಿಡುತ್ತೆ. ಇದಲ್ಲದೆ ಹೃತ್ಕುಕ್ಷಿಯ ಮೇಲ್ಭಾಗದಲ್ಲಿ ಇನ್ನೊಂದು ದ್ವಾರವಿದೆ. ಈ ಹೃತ್ಕುಕ್ಷಿ ಕುಗ್ಗಿದಾಗ ಟೂತ್ ಪೇಸ್ಟ್ ಟ್ಯೂಬ್ನಿಂದ ಪೇಸ್ಟ್ ಹೊರಕ್ಕೆ ಬರೋ ಹಾಗೆ ರಕ್ತ ಹೊರಕ್ಕೆ ಬಂದು ಬಲ ಮತ್ತು ಎಡಭಾಗದಿಂದ ನೀಲಿ ರಕ್ತನಾಳಗಳ ಮೂಲಕ ಹರಿಯುತ್ತೆ. ಆದ್ರೆ ಇದು ಎಲ್ಲಿಗೆ ಹೋಗುತ್ತೆ ಗೊತ್ತಾ?
ದೇಹದ ಎಲ್ಲ ಭಾಗಗಳಿಗೂ ಹೋಗುತ್ತೆ.
ಇದು ನೇರವಾಗಿ ನಮ್ಮ ಶ್ವಾಸಕೋಶಗಳನ್ನು ತಲುಪುತ್ತೆ. ರಕ್ತ ಒಯ್ಯುತ್ತಿರೋ ಒಂದು ನೀಲಿನಾಳ ಬಲ ಶ್ವಾಸಕೋಶಕ್ಕೆ, ಇನ್ನೊಂದು ನೀಲಿನಾಳ ಎಡ ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶಗಳ ಒಳಗಿರೋ ನೂರಾರು ಸಣ್ಣ ಸಣ್ಣ ನಾಳಗಳಲ್ಲಿ ಅಶುದ್ಧ ರಕ್ತ ಆಕ್ಸಿಜನ್ ತುಂಬಿರೋ ಗಾಳಿಯೊಂದಿಗೆ ಬೆರೆಯುತ್ತೆ. ನಾವು ಉಸಿರೆಳೆದುಕೊಳ್ಳುವಾಗ ಶ್ವಾಸಕೋಶಕ್ಕೆ ಸೇರೋ ಗಾಳಿನೇ ಇದು. ಈಗ ಶುದ್ಧ ರಕ್ತ ಕೆಂಪಾಗುತ್ತೆ. ಯಾಕೆ ಅಂದ್ರೆ ಅದು ಕಾರ್ಬನ್ ಡೈಆಕ್ಸೈಡ್ ನ ಕೊಟ್ಟು ಆಕ್ಸಿಜನ್ ಅನ್ನ ಹೀರ್ಕೊಂಡಿರುತ್ತೆ. ಅದಕ್ಕೋಸ್ಕರ ಈ ಕೆಂಪು ರಕ್ತ ಶ್ವಾಸಕೋಶದಿಂದ ಮತ್ತೆ ಹೃದಯಕ್ಕೆ ಹರಿಯುತ್ತೆ. ಈ ಸಲ ಎಡ ಹೃತ್ಕರ್ಣವನ್ನ ತಲುಪುತ್ತೆ. ಇಲ್ಲಿಯೂ ಸಹ ಏಕದಿಕ್ಕಿನಲ್ಲಿ ತೆರೆಯುವ ಒಂದು ಕವಾಟ ಇದೆ. ಹೃತ್ಕುಕ್ಷಿ ಹಿಗ್ಗಿದಾಗ ಈ ಶುದ್ಧ ಕೆಂಪು ರಕ್ತ ಹೃತ್ಕುಕ್ಷಿಯೊಳಗೆ ಸೆಳೆಯಲ್ಪಡುತ್ತೆ ಹಾಗೂ ಹೃತ್ಕುಕ್ಷಿ ಕುಗ್ಗಿದಾಗ ಮೇಲ್ಭಾಗದ ಕವಾಟ ತೆರೆದುಕೊಂಡು ರಕ್ತನ ದೇಹದ ಎಲ್ಲಾ ಭಾಗಗಳಿಗೆ ರವಾನಿಸುತ್ತೆ. ಹೃದಯದ ಈ ಕುಗ್ಗುವಿಕೆ ಮತ್ತು ನಂತರ ತನ್ನ ಮೊದಲಿನ ಆಕಾರಕ್ಕೆ ಬರುವಿಕೆ ಹೃದಯದ ಒಂದು ಬಡಿತ ಆಗುತ್ತೆ. ಹೀಗೆ ನಮ್ಮ ಹೃದಯ ನಿರಂತರವಾಗಿ ಬಡಿದುಕೊಳ್ಳುತ್ತಾ ಇರುತ್ತೆ. ಇದರಿಂದ ರಕ್ತ ದೇಹದ ವಿವಿಧ ಭಾಗಗಳಿಗೆ ಹೋಗುತ್ತಾ ವಾಪಸ್ ಬರುತ್ತಾ ಶ್ವಾಸಕೋಶಗಳಿಗೆ ತಲುಪುತ್ತಾ ಶುದ್ಧೀಕರಣಗೊಳ್ಳುತ್ತಾ ಇರುತ್ತೆ. ಹೀಗೆ ಇಡೀ ದೇಹದಲ್ಲಿ ಆಕ್ಸಿಜನ್ ಮತ್ತು ಪೌಷ್ಟಿಕಾಂಶ ಭರಿತ ರಕ್ತ ಪರಿಚಲನೆ ಪುನಃ ಪ್ರಾರಂಭವಾಗುತ್ತೆ. ಇದು ನಿರಂತರವಾಗಿ ನಾವು ಬದುಕಿರಲು ಕಾರಣವಾಗುವ ಒಂದು ಪ್ರಕ್ರಿಯೆ, ರಕ್ತ ಪರಿಚಲನೆಯ ಕಥೆ.
ಈಗ ನೋಡಿದ್ರೆ.
ವ್ಯವಸ್ಥೆ. ನಿಮ್ಮ ಹೃದಯದ ಬಡಿತಾನ ನೀವು ಯಾವತ್ತಾದ್ರೂ ಗಮನಿಸಿದ್ದೀರಾ? ನೀವು ಸ್ವಲ್ಪ ದೂರ ಓಡಿ ಬಂದ ಮೇಲೆ ಅಥವಾ ನೀವು ಹೆಚ್ಚು ಭಯಪಟ್ಟಾಗ್ಲೂ ನಿಮ್ಮ ಹೃದಯದ ಬಡಿತ ಡಬ್ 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 ಅಂತ ವೇಗವಾಗಿ ಬಡಿತಿರೋದನ್ನ ನೀವು ಖಂಡಿತ ಗಮನಿಸಿದ್ದೀರಾ ಅಲ್ವಾ? ನಿಮ್ಮ ಕೈಗಳನ್ನ ನಿಮ್ಮ ಎದೆ ಮೇಲೆ ಇಟ್ಕೊಳ್ಳಿ. ಎದೆಯ ಯಾವ ಪಕ್ಕದಲ್ಲಿ ಹೃದಯದ ಬಡಿತ ಹೆಚ್ಚು ಸ್ಪಷ್ಟವಾಗಿ ಕೇಳಿಸ್ತಾ ಇದೆ ಗಮನಿಸಿ. ಹಾ, ಎಡಪಕ್ಕದಲ್ಲಿ ಅಲ್ವಾ? ಯಾಕೆಂದ್ರೆ ಎದೆಗೂಡಿನ ಸ್ವಲ್ಪ ಎಡಭಾಗದಲ್ಲಿ ನಿಮ್ಮ ಹೃದಯ ಇದೆ, ಅದಕ್ಕೆ. ಹೋಗ್ಲಿ, ನಿಮ್ಮ ಹೃದಯ ದಿನಕ್ಕೆ ಸುಮಾರು ಎಷ್ಟು ಸಲ ಬಡಿಯುತ್ತೆ ಗೊತ್ತಾ? ದಿನಕ್ಕೆ ಸುಮಾರು ಒಂದು ಲಕ್ಷ ಬಾರಿ. ಅಂದ್ರೆ ಒಂದು ವರ್ಷಕ್ಕೆ ಮೂರೂವರೆ ಕೋಟಿ ಸಲ. ಅಬ್ಬಾ, ಕಷ್ಟಪಟ್ಟು ಸತತವಾಗಿ ಕೆಲಸ ಮಾಡುತ್ತೆ. ಆದ್ರೆ ಹೃದಯ ಯಾಕೆ ಹೀಗೆ ಸತತವಾಗಿ ಬಡಿತಾ ಇರುತ್ತೆ? ನೋಡೋಣ ಬನ್ನಿ. ನಮ್ಮ ಹೃದಯ ನಮ್ಮ ಮುಷ್ಟಿಯಷ್ಟು ಗಾತ್ರ ಇದೆ. ಇದು ಸ್ನಾಯುಗಳಿಂದ ಮಾಡಲ್ಪಟ್ಟಿದೆ. ಇದು ಒಂದು ಪಂಪ್ನ ಹಾಗೆ ಕೆಲಸ ಮಾಡುತ್ತೆ. ಈ ಪಂಪ್ನಿಂದ ರಕ್ತ ದೇಹವನ್ನೆಲ್ಲಾ ಸುತ್ತಿ, ಅಂದ್ರೆ ಪರಿಚಲಿಸಿ ಹಿಂತಿರುಗುತ್ತೆ. ಇದು ಎಲ್ಲಾ ಕಡೆ ಹೋಗುವಾಗ ಆಕ್ಸಿಜನ್ ಮತ್ತು ಇತರ ಪೌಷ್ಟಿಕಾಂಶಗಳನ್ನ ತನ್ನೊಂದಿಗೆ ತೆಗೆದುಕೊಂಡು ಹೋಗಿ ಮತ್ತೆ ಹಿಂತಿರುಗುವಾಗ ಕಾರ್ಬನ್ ಡೈಆಕ್ಸೈಡ್ ನ ತನ್ನೊಂದಿಗೆ ತರುತ್ತೆ. ಈ ರಕ್ತ ಪರಿಚಲನೆ ಮುಂದುವರಿಸೋದಕ್ಕೆ ಈ ಪಂಪ್ ನಿರಂತರವಾಗಿ ಬಡಿತಾನೇ ಇರಬೇಕಾಗುತ್ತೆ. ಹೃದಯದಲ್ಲಿ ನಾಲ್ಕು ಗೂಡುಗಳಿವೆ, ಅಂದ್ರೆ ಕೋಣೆಗಳು. ಬಲಪಕ್ಕದಲ್ಲಿ ಎರಡು, ಎಡಪಕ್ಕದಲ್ಲಿ ಎರಡು. ಅಂದ್ರೆ ಎರಡು ಮೇಲ್ಭಾಗದ್ದು, ಎರಡು ಕೆಳಭಾಗದ್ದು. ಮೇಲ್ಭಾಗದ ಎರಡು ಕೋಣೆಗಳನ್ನ ಹೃತ್ಕರ್ಣ, ಕೆಳಭಾಗದ ಎರಡು ಕೋಣೆಗಳನ್ನ ಹೃತ್ಕುಕ್ಷಿ ಅಂತ ಕರೀತಾರೆ. ಅಂದ್ರೆ ಮೇಲ್ಭಾಗದಲ್ಲಿ ಎಡ ಮತ್ತು ಬಲ ಹೃತ್ಕರ್ಣ, ಕೆಳಭಾಗದಲ್ಲಿ ಏನಂತ ಕರೀತಾರೆ? ಹಾ ಸರಿ, ಎಡ ಮತ್ತು ಬಲ ಹೃತ್ಕುಕ್ಷಿ. ರಕ್ತನ ಹೃದಯದ ಒಳಕ್ಕೆ ತರೋದಕ್ಕೆ ಮತ್ತು ಹೊರಕ್ಕೆ ಕಳಿಸೋಕೆ ಕೊಳವೆಗಳು ಅಥವಾ ನಳಿಕೆಗಳು ಇರುತ್ತವೆ. ಇವೇ ರಕ್ತನಾಳಗಳು. ಹೃದಯದಿಂದ ಪ್ರಾರಂಭಿಸಿ ಇಡೀ ದೇಹದಲ್ಲಿ ಹರಡಿಕೊಂಡಿರೋ ಸಣ್ಣ ಕೊಳವೆಗಳ ಒಂದು ಜಾಲವೇ ಇದೆ. ಈ ಕೊಳವೆಗಳನ್ನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಸೇರಿಸಿದರೆ ಎಷ್ಟು ಉದ್ದವಾಗಬಹುದು ಊಹಿಸಿ ನೋಡೋಣ. ಸುಮಾರು ಒಂದು ಲಕ್ಷ ಕಿಲೋಮೀಟರ್ಗಳು. ಅಂದ್ರೆ ಇದು ಮುಂಬೈನಿಂದ ದೆಹಲಿಗೆ ಐವತ್ತು ಬಾರಿ ಹೋಗಿ ಬರುವಷ್ಟು ದೂರ. ಇಲ್ಲಿ ನೀಲಿ ಕೊಳವೆಗಳು ಅಶುದ್ಧ ರಕ್ತನ ಸಾಗಿಸೋದನ್ನ ಸೂಚಿಸುತ್ತೆ. ನೀಲಿ ಮತ್ತು ಕೆಂಪು ಬಣ್ಣಗಳನ್ನ ಕೇವಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಮಾತ್ರ ಬಳಸಿದ್ದೀವಿ. ದೇಹದೊಳಗೆ ಹೀಗೇನೂ ಕಾಣಿಸೋದಿಲ್ಲ. ಅಶುದ್ಧ ರಕ್ತ ಅಂದ್ರೆ ಅದು ಕಡಿಮೆ ಆಕ್ಸಿಜನ್ ಹೊಂದಿದೆ ಅಂತ ಅರ್ಥ. ಮೇಲ್ಭಾಗದ ಕೊಳವೆ ಈ ರಕ್ತನ ದೇಹದ ಮೇಲ್ಭಾಗದಲ್ಲಿರೋ ತಲೆ ಮತ್ತು ಭುಜಗಳಿಂದ ಕೊಂಡೊಯ್ಯುತ್ತೆ.
ಕೆಳಭಾಗದ ನಾಳಗಳು ರಕ್ತನ ಹೊಟ್ಟೆ, ಕಾಲು ಮುಂತಾದ ದೇಹದ ಕೆಳಭಾಗದ ಅಂಗಗಳಿಂದ ಕೊಂಡೊಯ್ಯುತ್ತೆ. ಈ ಎರಡೂ ನಾಳಗಳು ಬಲ ಹೃತ್ಕರ್ಣಕ್ಕೆ ಕಡಿಮೆ ಪ್ರಮಾಣದಲ್ಲಿ ಆಕ್ಸಿಜನ್ ಇರೋ ರಕ್ತವನ್ನು ತಲುಪಿಸುತ್ತೆ. ಈ ಹೃತ್ಕರ್ಣದ ತಳಭಾಗದಲ್ಲಿ ಒಂದು ದ್ವಾರ ಇದೆ. ಇದು ಒಂದು ದಿಕ್ಕಿನಲ್ಲಿ ಮಾತ್ರ ತೆರೆದುಕೊಳ್ಳೋ ಕವಾಟ ಹೊಂದಿದೆ. ಇದಲ್ಲದೆ ಹಲವಾರು ಇಂತಹ ಕವಾಟಗಳಿವೆ. ಈ ಕವಾಟ ಕೆಳಗಿನ ಹೃತ್ಕುಕ್ಷಿ ಹಿಗ್ಗಿದಾಗ ಮಾತ್ರ ತೆರೆದುಕೊಂಡು ಅಶುದ್ಧ ರಕ್ತ, ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಆಕ್ಸಿಜನ್ ಇರೋ ರಕ್ತವನ್ನ ಹೃತ್ಕುಕ್ಷಿಗೆ ರವಾನಿಸುತ್ತೆ. ಇದಲ್ಲದೆ ಅಶುದ್ಧ ರಕ್ತ ಪುನಃ ಹೃತ್ಕರ್ಣಕ್ಕೆ ಹಿಂದಿರುಗದಂತೆ ಈ ಕವಾಟ ಮುಚ್ಚಿಕೊಂಡ್ಬಿಡುತ್ತೆ. ಇದಲ್ಲದೆ ಹೃತ್ಕುಕ್ಷಿಯ ಮೇಲ್ಭಾಗದಲ್ಲಿ ಇನ್ನೊಂದು ದ್ವಾರವಿದೆ. ಈ ಹೃತ್ಕುಕ್ಷಿ ಕುಗ್ಗಿದಾಗ ಟೂತ್ ಪೇಸ್ಟ್ ಟ್ಯೂಬ್ನಿಂದ ಪೇಸ್ಟ್ ಹೊರಕ್ಕೆ ಬರೋ ಹಾಗೆ ರಕ್ತ ಹೊರಕ್ಕೆ ಬಂದು ಬಲ ಮತ್ತು ಎಡಭಾಗದಿಂದ ನೀಲಿ ರಕ್ತನಾಳಗಳ ಮೂಲಕ ಹರಿಯುತ್ತೆ. ಆದ್ರೆ ಇದು ಎಲ್ಲಿಗೆ ಹೋಗುತ್ತೆ ಗೊತ್ತಾ?
ದೇಹದ ಎಲ್ಲಾ ಭಾಗಗಳಿಗೂ ಹೋಗುತ್ತೆ.
ಇದು ನೇರವಾಗಿ ನಮ್ಮ ಶ್ವಾಸಕೋಶಗಳನ್ನು ತಲುಪುತ್ತೆ. ರಕ್ತ ಒಯ್ಯುತ್ತಿರೋ ಒಂದು ನೀಲಿ ನಾಳ ಬಲ ಶ್ವಾಸಕೋಶಕ್ಕೆ, ಇನ್ನೊಂದು ನೀಲಿ ನಾಳ ಎಡ ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶಗಳ ಒಳಗಿರೋ ನೂರಾರು ಸಣ್ಣ ಸಣ್ಣ ನಾಳಗಳಲ್ಲಿ ಅಶುದ್ಧ ರಕ್ತ ಆಕ್ಸಿಜನ್ ತುಂಬಿರೋ ಗಾಳಿಯೊಂದಿಗೆ ಬೆರೆಯುತ್ತೆ. ನಾವು ಉಸಿರೆಳೆದುಕೊಳ್ಳುವಾಗ ಶ್ವಾಸಕೋಶಕ್ಕೆ ಸೇರೋ ಗಾಳಿನೇ ಇದು. ಈಗ ಶುದ್ಧ ರಕ್ತ ಕೆಂಪಾಗುತ್ತೆ. ಯಾಕೆ ಅಂದ್ರೆ ಅದು ಕಾರ್ಬನ್ ಡೈಆಕ್ಸೈಡ್ ನ ಕೊಟ್ಟು ಆಕ್ಸಿಜನ್ ಅನ್ನ ಹೀರ್ಕೊಂಡಿರುತ್ತೆ. ಅದಕ್ಕೋಸ್ಕರ ಈ ಕೆಂಪು ರಕ್ತ ಶ್ವಾಸಕೋಶದಿಂದ ಮತ್ತೆ ಹೃದಯಕ್ಕೆ ಹರಿಯುತ್ತೆ. ಈ ಸಲ ಎಡ ಹೃತ್ಕರ್ಣವನ್ನ ತಲುಪುತ್ತೆ. ಇಲ್ಲಿಯೂ ಸಹ ಏಕದಿಕ್ಕಿನಲ್ಲಿ ತೆರೆಯುವ ಒಂದು ಕವಾಟ ಇದೆ. ಹೃತ್ಕುಕ್ಷಿ ಹಿಗ್ಗಿದಾಗ ಈ ಶುದ್ಧ ಕೆಂಪು ರಕ್ತ ಹೃತ್ಕುಕ್ಷಿಯೊಳಗೆ ಸೆಳೆಯಲ್ಪಡುತ್ತೆ ಹಾಗೂ ಹೃತ್ಕುಕ್ಷಿ ಕುಗ್ಗಿದಾಗ ಮೇಲ್ಭಾಗದ ಕವಾಟ ತೆರೆದುಕೊಂಡು ರಕ್ತನ ದೇಹದ ಎಲ್ಲಾ ಭಾಗಗಳಿಗೆ ರವಾನಿಸುತ್ತೆ. ಹೃದಯದ ಈ ಕುಗ್ಗುವಿಕೆ ಮತ್ತು ನಂತರ ತನ್ನ ಮೊದಲಿನ ಆಕಾರಕ್ಕೆ ಬರುವಿಕೆ ಹೃದಯದ ಒಂದು ಬಡಿತ ಆಗುತ್ತೆ. ಹೀಗೆ ನಮ್ಮ ಹೃದಯ ನಿರಂತರವಾಗಿ ಬಡಿದುಕೊಳ್ಳುತ್ತಾ ಇರುತ್ತೆ. ಇದರಿಂದ ರಕ್ತ ದೇಹದ ವಿವಿಧ ಭಾಗಗಳಿಗೆ ಹೋಗುತ್ತಾ, ವಾಪಸ್ ಬರುತ್ತಾ, ಶ್ವಾಸಕೋಶಗಳಿಗೆ ತಲುಪುತ್ತಾ, ಶುದ್ಧೀಕರಣಗೊಳ್ಳುತ್ತಾ ಇರುತ್ತೆ. ಹೀಗೆ ಇಡೀ ದೇಹದಲ್ಲಿ ಆಕ್ಸಿಜನ್ ಮತ್ತು ಪೌಷ್ಟಿಕಾಂಶ ಭರಿತ ರಕ್ತ ಪರಿಚಲನೆ ಪುನಃ ಪ್ರಾರಂಭವಾಗುತ್ತೆ. ಇದು ನಿರಂತರವಾಗಿ ನಾವು ಬದುಕಿರಲು ಕಾರಣವಾಗುವ ಒಂದು ಪ್ರಕ್ರಿಯೆ, ರಕ್ತ ಪರಿಚಲನೆಯ ಕಥೆ.
ಈಗ ನೋಡಿದ್ರ.